ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹ್ನುಕನ್ಯಾ ಪ್ರವಾಹವತ್. ಹಯಗ್ರೀವ ದೇವರ ಪರಮ ದಿವ್ಯವಾದ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ಶ್ರೀಮದ್ ಟೀಕಾಕೃತ್ಪಾದಾದಿ ಸಕಲ ಗುರುವರೇಣ್ಯರ ವಿಶಿಷ್ಟವಾದ ಸನ್ನಿಧಾನದಲ್ಲಿ ಗುರು ಸಾರ್ವಭೌಮರಾದ ರಾಯರ 354ನೆಯ ಆರಾಧನಾ ಮಹೋತ್ಸವವನ್ನು ಅತ್ಯಂತ ವೈಭವದಿಂದ, ವಿಜೃಂಭಣೆಯಿಂದ ನಮ್ಮ ಮನಸ್ಸು, ನಮ್ಮ ಇಂದ್ರಿಯ, ನಮ್ಮ ದೇಹ, ನಮ್ಮ ಬಂಧುಗಳು, ನಮ್ಮ ಬಾಂಧವರು, ನನ್ನ ಆತ್ಮೀಯರು, ನಾನು ಗಳಿಸಿದ ಸಂಪತ್ತು, ಹಣ ಎಲ್ಲವನ್ನೂ ರಾಯರಿಗಾಗಿ ಮೀಸಲಿಟ್ಟು ರಾಯರಿಗಾಗಿ ಸಮರ್ಪಣೆಯನ್ನು ಮಾಡಿ ನಾವೆಲ್ಲರೂ ಇಲ್ಲಿ ಬಂದಿದ್ದೇವೆ.
ರಾಯರು ನಮ್ಮ ಮೇಲೆ ಮಾಡಿದ ಉಪಕಾರ ಬಹಳ ಅತ್ಯದ್ಭುತವಾದ ಉಪಕಾರ. ರಾಯರ ಕರುಣೆ ಊಹಾತೀತವಾದ ಕರುಣೆ. ಅವುಗಳನ್ನು ಸ್ವಲ್ಪ ಮೆಲುಕು ಹಾಕುವ ಪ್ರಯತ್ನವನ್ನು ಮಾಡೋಣ. ಸಾಮಾನ್ಯವಾಗಿ ಇವತ್ತು ನಮ್ಮೆಲ್ಲರ ಕಾನ್ಸೆಪ್ಟಿನೊಳಗೆ ರಾಯರು ಅಂದರೆ ಪವಾಡ ಪುರುಷರು. ಅನೇಕ ತರಹದ ಪವಾಡಗಳನ್ನು ಕೇಳಿದಾಗ ರಾಯರ ಬಗ್ಗೆ ಒಂದು ತಿಳಿದುಕೊಂಡ ಹಾಗೆ ನಮಗೊಂದು ಭಾವನೆ ಬರುತ್ತೆ. ಯಾಕೆ ಅಂತಂದರೆ ಆ ಪವಾಡಗಳನ್ನು ನೋಡಿದಾಗ ರಾಯರು ದೊಡ್ಡವರು ಎಂಬುದಾಗಿ ನಮಗೊಂದು ಫೀಲ್ ಬರುತ್ತೆ. ಇದು ಸರಿನಾ? ಎಂದಿಗೂ ಪವಾಡಗಳಿಂದ ವ್ಯಕ್ತಿಯನ್ನು ದೊಡ್ಡವನನ್ನಾಗಿ ಮಾಡುವುದಲ್ಲ. ಪವಾಡಗಳಿಂದ ವ್ಯಕ್ತಿ ದೊಡ್ಡವನಾಗ್ತಾ ಇದ್ದರೆ ನಮ್ಮ ಸಾಯಿಬಾಬಾ ಏನು ಮಾಡಿದ, ಇನ್ನುಳಿದ ಬಾಬಾಗಳು ಏನು ಮಾಡಿದ? ಅವರು ನೂರಾರು ಪವಾಡಗಳನ್ನು ಮಾಡಿದ್ದಾರೆ. ಸೊ ಹಾಗಾದರೆ ಅವರಿಗೂ ನಮ್ಮ ರಾಯರಿಗೂ ಏನು ವ್ಯತ್ಯಾಸವೇನು? ಹಾಗಾದರೆ ರಾಯರು ಹೇಗೆ ದೊಡ್ಡವರು? ಅದಕ್ಕೆ ಕೆಲವರು ವಿಚಾರವನ್ನು ಮಾಡಿದ್ರು. ಏನಂತೆ, ರಾಯರು ದೇವತೆಗಳ ಅವತಾರ ಅಂತ ಹೇಳಿಬಿಟ್ರೆ ರಾಯರು ದೊಡ್ಡವರಾಗ್ತಾರೆ. ದೇವತೆಗಳ ಅವತಾರವಾದ ಮಾತ್ರಕ್ಕೆ ದೊಡ್ಡವರಾಗಬೇಕು ಅಂತೇನಿಲ್ಲ. ಕರ್ಣ ದೇವತೆಗಳ ಅವತಾರನೇ, ಆದರೆ ನಮಗೆ ಆದರ್ಶನಲ್ಲ. ಅಶ್ವತ್ಥಾಮಾಚಾರ್ಯ ರುದ್ರದೇವರ ಅವತಾರ, ಅನೇಕ ವಿಷಯದೊಳಗೆ ನಮಗೆ ಆದರ್ಶರಾಗುವುದಿಲ್ಲ. ಹೀಗೆ ದೇವತೆಗಳ ಅವತಾರವಾದ ಮಾತ್ರಕ್ಕೆ ದೊಡ್ಡವರಾಗಬೇಕು ಅಂತಿಲ್ಲ, ಪವಾಡಗಳನ್ನು ಮಾಡಿದ ಮಾತ್ರಕ್ಕೆ ದೊಡ್ಡವರಾಗಬೇಕು ಅಂತೂ ಇಲ್ಲ. ಹಾಗಾದರೆ ಏನು ದೇವತೆಗಳ ಅವತಾರಕ್ಕೂ ಪವಾಡಕ್ಕೂ ಮಧ್ಯದೊಳಗೆ ಒಂದು ಲಿಂಕ್ ಇದೆ, ಅದು ಏನು ಅಂತ ವಿಚಾರವನ್ನು ಮಾಡಿದಾಗ ವ್ಯಕ್ತಿಯನ್ನು ದೊಡ್ಡವನನ್ನಾಗಿ ಮಾಡುವುದು ಏನಿದೆ, ಗುಣವಂತಿಕೆ. ಅವನಲ್ಲಿ ಎಷ್ಟು ಗುಣ. ಇವತ್ತು ದೇವರು ಯಾಕೆ ದೊಡ್ಡವನು, ಸರ್ವೋತ್ತಮ? ದೇವರು ಯಾಕೆ ಸರ್ವೋತ್ತಮ? ಅವನು ದೇವರು ಆದದ್ದಕ್ಕಾಗಿ ಸರ್ವೋತ್ತಮನಲ್ಲ, ಅದು ಮೂಢನಂಬಿಕೆ ಆಗತ್ತೆ. ಸೊ ದೇವರು ಯಾಕೆ ಸರ್ವೋತ್ತಮ ಅಂತಂದ್ರೆ ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ, ಆದ್ದರಿಂದಾಗಿ ಸರ್ವೋತ್ತಮ ಅವನು. ವಾಯುದೇವರು ಜೀವೋತ್ತಮರು ಯಾಕೆ? ಸ್ವಾತಂತ್ರ್ಯ ಬಿಟ್ಟು ಇನ್ನು ಅನಂತ ಗುಣಗಳಿಂದ ಪರಿಪೂರ್ಣರಾಗಿದ್ದಾರೆ ವಾಯುದೇವರು, ಆದ್ದರಿಂದಾಗಿ ಜೀವೋತ್ತಮರು. ಹೀಗೆ ನಾವು ಸಮಗ್ರವಾದ ಮಹಾಭಾರತ ನೋಡಲಿ, ಇತಿಹಾಸ ಪುರಾಣಗಳನ್ನು ನೋಡಲಿ, ಎಲ್ಲಿ ಅವಲೋಕನೆಯನ್ನು ಮಾಡಿದಾಗಲೂ ಒಬ್ಬ ವ್ಯಕ್ತಿ ಮಹಾಂತನಾಗಿದ್ದಾನೆ, ಒಬ್ಬ ವ್ಯಕ್ತಿ ಆದರ್ಶನಾಗಿದ್ದಾನೆ ಅಂತಂದರೆ ಅವನು ಗುಣಗಳಿಂದಲೇ ಮಹಾಂತನಾಗಿರ್ತಾನೆ, ಆದರ್ಶನಾಗಿರ್ತಾನೆ ಹೊರತು ಗುಣಗಳ ಇಲ್ಲದೆ ಅವನು ದೇವತೆಯಾಗಿದ್ದರೂ ಆದರ್ಶನಾಗುವುದಿಲ್ಲ, ಗುಣಗಳು ಇಲ್ಲದೆ ಎಷ್ಟು ಪವಾಡಗಳನ್ನು ಮಾಡಿದರೂ ಅವನು ಆದರ್ಶನಾಗುವುದಿಲ್ಲ.
ಈ ರಾಯರಲ್ಲಿ ಎಷ್ಟು ಅದ್ಭುತವಾದದ್ದು ಅಂತಂದ್ರೆ ಕೇವಲ ಗುಣಗಳು ಮಾತ್ರವಿಲ್ಲ, ಗುಣಗಳಿಗೆ ತಕ್ಕ ಹಾಗೆ ದೇವತೆಗಳ ಅವತಾರವೂ ಆಗಿದೆ. ಜೊತೆಗೆ ಸಾಮಾನ್ಯರಾದ ನಮ್ಮ ನಿಮ್ಮಂತಹ ಜನರಿಗೆ ಒಂದು ರುಚಿ ಹುಟ್ಟುವುದಕ್ಕಾಗಿ ಅನೇಕ ಪವಾಡಗಳನ್ನು ಮಾಡಿ ಪವಾಡ ಪುರುಷರು ಆಗಿದ್ದಾರೆ. ಸೊ ಪವಾಡಗಳಾಗಲಿ ಅಥವಾ ದೇವತೆಗಳ ಅವತಾರವಾಗಲಿ ಇದು ಒಂದು ತಕ್ಕಡಿಯಲ್ಲಿ ಆದರೆ ಈ ಎರಡನ್ನು ಮೇಂಟೈನ್ ಮಾಡುವಂತಹದ್ದು ಯಾವುದು? ಗುಣಗಳು. ಹಾಗಾಗಿ ಯಾವುದೇ ವ್ಯಕ್ತಿಯನ್ನು ನಾವು ತಿಳಿಯಬೇಕಾದಾಗ, ಯಾವುದೇ ವ್ಯಕ್ತಿಯನ್ನು ಅರಿಯಬೇಕಾದಾಗ ಅವನಲ್ಲಿ ಎಷ್ಟು ಗುಣಗಳಿವೆ, ಆ ಗುಣಗಳಿಂದಲೇ ನಮಗೆ ಅವನಲ್ಲಿ ಒಂದು ಭಾವನೆ ಹುಟ್ಟಿಕೊಳ್ಳುತ್ತೆ. ಹಾಗಾಗಿ ಅದ್ಭುತವಾದ ಗುಣವಂತರಾಗಿದ್ದಾರೆ ನಮ್ಮ ರಾಯರು. ಅದರೊಳಗೆ ನನಗೆ ವಿಷಯ ಕೊಟ್ಟಿದ್ದು ಆನ್ಲೈನ್ ಉಪನ್ಯಾಸದೊಳಗೆ ಪ್ರಾತಃ ಸಂಕಲ್ಪ ಗದ್ಯ. ಅದರೊಳಗೆ ದೇವರ ವಾಯುದೇವರ ಒಂದು 100-200 ಗುಣಗಳನ್ನು ಹೇಳಿದ್ದಾರೆ. ಬಹಳ ಬಹಳ ಗುಣಗಳನ್ನು ಹೇಳಿದ್ದಾರೆ. ನಮ್ಮ ಬುದ್ಧಿಗೆ ನಿಲುಕುವ ಹಾಗೆ 100-200, ಜ್ಞಾನಿಗಳ ಬುದ್ಧಿಗೆ ನಿಲುಕುವ ಹಾಗೆ ಸಾವಿರಾರು ಗುಣಗಳನ್ನು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಹೇಳಿದ್ದಾರೆ. ಅದರಲ್ಲಿ ರಾಯರು ರಿಪೀಟ್ ಮಾಡಿದ ಗುಣಗಳೇನಿದೆ, 3 ಗುಣಗಳಿವೆ. 3 ಗುಣಗಳ ಗುಂಪು ಮೇಲಿಂದ ಮೇಲಿಂದ ಹೇಳಿದ್ದಾರೆ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ. ಅದು ಯಾವುದು ಅಂತಂದ್ರೆ, ವಾಯುದೇವರನ್ನು ಕೊಂಡಾಡುವಾಗ 2 ಬಾರಿ ಹೇಳ್ತಾರೆ, ಪರಮದಯಾಲೋ ಕ್ಷಮಾ ಸಮುದ್ರ ಭಕ್ತವತ್ಸಲ ಭಕ್ತಾಪರಾಧ ಸಹಿಷ್ಣು. ಶ್ರೀಮದಾಚಾರ್ಯರನ್ನು ಕುರಿತು ಹೇಳ್ತಾ ಇರುವಾಗ ಪರಮದಯಾಲೋ ನಾಂ ಕ್ಷಮಾ ಸಮುದ್ರಾಣಾಂ ಭಕ್ತವತ್ಸಲಾನಾಂ ಅಂತ ಶ್ರೀಮದಾಚಾರ್ಯನ ಕುರಿತು ಹೇಳುವಾಗ ಹೇಳ್ತಾರೆ. ಮುಂದೊಮ್ಮೆ ದೇವರನ್ನು ಕೊಂಡಾಡ್ತಾ ಇರುವಾಗ ಪರಮದಯಾಲೋ ಕ್ಷಮಾ ಸಮುದ್ರ ಭಕ್ತವತ್ಸಲ ಭಕ್ತಾಪರಾಧ ಸಹಿಷ್ಣು ಎಂಬುದಾಗಿ 3 ಬಾರಿ ಈ ಗುಣಗಳ ಗುಂಪನ್ನು ರಾಯರು ರಿಪೀಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ದೇವರ ಮತ್ತು ವಾಯುದೇವರ ಗುಣಗಳನ್ನು ನಾವು ಎಷ್ಟು ತಿಳಿತೇವೆ, ಏ ಏ ಗುಣಾನ್ ವಿಜಾನಂತಿ ವಾಯೋಸ್ತಾಂತಾನ್ ಆವಿಶನ್ ಮರುತ. ವಾಯುದೇವರ ಹಾಗೂ ದೇವರ ಗುಣಗಳನ್ನು ನಾವು ಎಷ್ಟು ತಿಳಿತೇವೆ ಅಷ್ಟು ಗುಣಗಳು ನಮ್ಮಲ್ಲಿ ಅಭಿವ್ಯಕ್ತವಾಗುತ್ತೆ. ಇದು ಸರಳವಾದ್ದು, ನಮ್ಮ ನಿಮ್ಮ ವ್ಯವಹಾರದಲ್ಲೂ ಕಾಣುತ್ತೆ. ಒಬ್ಬ ವ್ಯಕ್ತಿ ಸಾಮಾನ್ಯ ಇರ್ತಾನೆ ಅಥವಾ ಸ್ವಲ್ಪ ಕೈ ಬಿಚ್ಚುವುದಿಲ್ಲ, ಸಮಾಜದೊಳಗೆ ಕರೆದು 4 ಜನರ ಮುಂದೆ ಬೆನ್ನ ಮೇಲೆ ಕೈ ಹಾಕಿ ಎಷ್ಟು ದಾನ ಮಾಡ್ತಾರೆ ಗೊತ್ತಾ, ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ ಅಂತ ಹೇಳಿದ್ರೆ ಆಲಸಿಯಾದ ವ್ಯಕ್ತಿನೂ ಕೆಲಸ ಮಾಡಬೇಕಾಗತ್ತೆ. ಯಾಕೆ ಅಂದ್ರೆ ಜಗತ್ತಿನೊಳಗೆ ಗುಣ ಗುರುತಿಸುವವರು ಯಾರೂ ಇಲ್ಲ, ಗುಣ ಗುರುತಿಸುವವರು ಯಾರೂ ಇಲ್ಲ. ಸೊ ಯಾರೋ ಒಬ್ರು ನನ್ನ ಗುಣವನ್ನು ಗುರುತಿಸಿದ್ದಾರೆ ಅಂತಂದ್ರೆ ಈ ಗುಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಹೆಣಗಾಡ್ತಾನೆ. ಯಾರು? ನಾವು ನೀವು ಸಾಮಾನ್ಯರಾಗಿರ್ತಕ್ಕಂಥ ಮನುಷ್ಯರು. ಹೀಗಿರುವಾಗ ದೇವತೆಗಳು ಕೂಡ ಅವರ ಗುಣಗಳನ್ನು ಗುರುತಿಸಿದಾಗ ಖುಷಿಯಿಂದ ನಮಗೆ ಆ ಗುಣವನ್ನು ಕೊಡ್ತಾರೆ.
ಆದ್ದರಿಂದಾಗಿ ವಾಯುದೇವರನ್ನು ಕೊಂಡಾಡುವಾಗ ರಾಯರು ಏನ್ ಮಾಡಿದರು? ಪರಮದಯಾಲು, ಕ್ಷಮಾ ಸಮುದ್ರ, ಭಕ್ತವತ್ಸಲ, ಭಕ್ತಾಪರಾಧ ಸಹಿಷ್ಣು ಎಂಬುದಾಗಿ ನಾಲ್ಕು ಗುಣಗಳನ್ನು ಹೇಳಿದರು. ಈ ನಾಲ್ಕು ಗುಣಗಳು ರಾಯರು ಯಾವ ಮಟ್ಟದೊಳಗೆ ಪಡೆದಿದ್ದಾರೆ, ಈ ನಾಲ್ಕು ಗುಣಗಳ ಕಾಂಬಿನೇಷನ್ ಹೇಗಿದೆ, ಬಹಳ ಅದ್ಭುತವಾದದ್ದು. ದಯಾ ಮೊಟ್ಟ ಮೊದಲನೇ. ದೇವರಿಗೆ ಸಮರ್ಪಣೆಯನ್ನು ಮಾಡುವ ಪುಷ್ಪಗಳಲ್ಲಿ ದಯಾ ಪುಷ್ಪನೂ ಒಂದಿದೆ, ಬಹಳ ಅದ್ಭುತವಾದದ್ದು. ದಯೆ ಅಂತಂದ್ರೆ ವಿನಾಕಾರಣ ಹಿಂಸೆಯನ್ನು ಕೊಡದಿರುವವನು. ಹಿಂಸೆ ಅಂದರೆ ಬೈತೇವೆ, ಅಂತೇವೆ, ಆಡ್ತೇವೆ, ಗಿಡ ಸಿಕ್ಕಿದ್ದು ಗಿಡವನ್ನು ಕಿತ್ಕೊಂಡು ಹೋಗ್ತೇವೆ, ಯಾರೋ ಕಾಣಿಸಿದ್ರು ಒಂದು ಏಟು ಕೊಟ್ಟು ಹೋಗ್ತೇವೆ. ಇವೆಲ್ಲ ಏನಿದೆ ನಾನಾ ತರಹದ ಹಿಂಸೆಗಳು. ಹಿಂಸೆ ಮಾಡದ ಎಲ್ಲ ವಸ್ತುಗಳ ಮೇಲೂ ದಯೆ ಮಾಡುವಂತಹ ವ್ಯಕ್ತಿಗೆ ದಯಾವಾನ್ ಎಂಬುದಾಗಿ ಕರೀತಾರೆ. ನಮ್ಗೆ ಹಿಂಸೆ ಮಾಡೋದು ತುಂಬ ಚಟ. ಅದರೊಳಗೆ ಮೊಟ್ಟ ಮೊದಲನೇ ಹಿಂಸೆಯನ್ನು ಬೈಯೋದು. ನಮ್ದೊಂದು ಫೀಲ್ ಏನಂತಂದ್ರೆ, ಎಷ್ಟು ಇನ್ನೊಬ್ರಿಗೆ ಬೈತೇವೆ ಅಷ್ಟು ನಾನು ಸಮಥಿಂಗ್ ಸ್ಪೆಷಲ್. ಅದರೊಳಗೂ ಬ್ರಾಹ್ಮಣರಿಗೆ ಬೈದ್ರೆ ಇನ್ನೂ ಸ್ವಲ್ಪ ಹೆಚ್ಚು, ವಿದ್ವಾಂಸರಿಗೆ ಬೈದ್ರೆ ಇನ್ನೂ ಸ್ಪೆಷಲಿಟಿ. ಅದರೊಳಗೆ ಒಂದು ಅಲ್ಟಿಮೇಟ್ ಅಪರೋಕ್ಷ ಜ್ಞಾನ ಇದ್ದ ಹಾಗೆ ಏನು ಯಾರು ಒಬ್ಬ ಒಂದು ಅಲ್ಟಿಮೇಟ್ ಹೋಗಿರ್ತಾನೆ, ಆ ವ್ಯಕ್ತಿ ಯತಿಗಳಿಗೆ ಬೈತಾನೆ. ಕೊನೆಯ ಹಂತ ಯತಿಗಳಿಗೆ ಬೈದ್ಬಿಟ್ಟಾಗ ಒಂದು ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಯಾರೋ ಈ ಯತಿಗಳನ್ನ ಇವನ್ ಬೈತಾನೆ, ಈ ಯತಿಗಳನ್ನ ಅವನು ಬೈತಾನೆ, ಇದು ಕೊನೆಯದು. ದೇವತೆಗಳಿಗೆ ಬೈಯೋದಿಲ್ಲ, ಯಾಕೆ? ದೇವತೆಗಳು ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ, ಹಾಗಾಗಿ ಅವರೊಬ್ಬರು ಬದುಕ್ಯಾರ. ಹೀಗೆ ಬೈಯುವ ಒಂದು ಏನಿದೆ ನಮ್ಮಲ್ಲಿ ಸೇರಿಕೊಂಡ್ಬಿಟ್ಟಿದೆ, ಅದು ದೊಡ್ಡ ಹಿಂಸೆ. ಆ ಹಿಂಸೆ ಇರುವ ವ್ಯಕ್ತಿಯಲ್ಲಿ ದಯಾ ಇರ್ಲಿಕ್ಕೆ ಸಾಧ್ಯವಿಲ್ಲ. ಈ ತರಹದ ನಾನಾ ತರಹದ ಹಿಂಸೆಗಳು. ಹಾಗಾಗಿ ಹಿಂಸೆಗಳಿಂದ ವಿಮುಖನಾದ ವ್ಯಕ್ತಿ ಅವನು ದಯಾವಾನ್ ಆಗಿರ್ತಾನೆ. ಅಂದ್ರೆ ಎಲ್ಲರಿಗೂ ಒಳ್ಳೇದಾಗಲಿ, ಹಿತವಾಗಲಿ ಅಂತ ಬಯಸ್ತಾನೇ ಇರ್ತಾನೆ. ದೇವರು ಹಾಗೆ ಬಯಸ್ತಾನೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಆದ್ರಿಂದಾಗಿ ಅವನು ದಯಾವಾನ್. ರಾಯರು ಅಷ್ಟೇ, ನಾನು ಇವನಿಗೆ ಅನುಗ್ರಹ ಮಾಡಬೇಕು, ಅವರಿಗೆ ಅನುಗ್ರಹ ಮಾಡಬೇಕು, ಇವನಿಗೆ ಮಾಡುವುದಿಲ್ಲ, ಅವನಿಗೆ ಹೊಡಿತೇನೆ, ಇವನಿಗೆ ಬಡಿತೇನೆ, ಈ ತರಹದ ಯಾವುದೂ ಇಲ್ಲ ಇಲ್ಲ. ನನ್ನ ಹತ್ರ ಯಾರು ಬರ್ತಾರೆ, ನನ್ನ ಸೇವೆಯನ್ನು ಯಾರು ಮಾಡ್ತಾರೆ, ಅವರೆಲ್ಲರಿಗೂ ನಾನು ಅನುಗ್ರಹವನ್ನು ಮಾಡ್ತೇನೆ ಎನ್ನುವಂಥ ಒಂದು ದಯ ಎನ್ನುವ ಕಾನ್ಸೆಪ್ಟ್ ಏನಿದೆ ರಾಯರಲ್ಲಿ ಬಂತು. ಹೇಗೆ ಅಂದ್ರೆ ವಾಯುದೇವರಲ್ಲಿಯ ದೇವರಲ್ಲಿಯ ಗುಣವನ್ನು ಚಿಂತನೆ ಮಾಡಿದ್ದಕ್ಕಾಗಿ ದಯಾವಾನ್. ಯಾರಲ್ಲಿ ದಯೆ ಇರುತ್ತೆ ಅವನೇ ಕ್ಷಮ ಮಾಡ್ತಾನೆ. ಯಾರಲ್ಲಿ ದಯೆ ಇರುವುದಿಲ್ಲ ಅವನು ಕ್ಷಮ ಮಾಡುವುದಿಲ್ಲ. ಕ್ಷಮಾ ಪ್ರಸಂಗ ಯಾವಾಗ ಬರುತ್ತೆ? ಯಾರೋ ತಪ್ಪು ಮಾಡಿದರು, ಅವನ ಮೇಲೆ ನಾನು ಸಿಟ್ಟಾದೆ, ಅಲ್ಲಿ ಕ್ಷಮೆ ಇಲ್ಲ, ಕ್ಷಮೆ ಹೋಯ್ತು. ದಯ ಮಾಡುವ ವ್ಯಕ್ತಿ ಏನಾಗುತ್ತೆ, ಯಾರಿಗೂ ಹಿಂಸೆ ಕೊಡಬಾರ್ದು, ನಾನು ದಯ ಮಾಡಬೇಕು ಅಂತೇಳಿ ಇಟ್ಟುಕೊಂಡಾಗ ಅವನಿಗೆ ಅನಿವಾರ್ಯವಾಗಿ ಕ್ಷಮ ಮಾಡಬೇಕಾಗತ್ತೆ. ಯಾಕೆ ಕ್ಷಮ ಮಾಡಲಿಲ್ಲ ಅಂತಂದ್ರೆ ದಯ ಹೋಗಿಬಿಡುತ್ತೆ. ಅಂದ್ರೆ ಒಂದಕ್ಕೊಂದು ಏನಿದೆ, ಲಿಂಕ್ ಇದೆ. ಸೊ ಯಾರಲ್ಲಿ ದಯೆ ಇದೆ, ಯಾರು ದಯಾವಾನ್ ಆಗಿದ್ದಾರೆ, ಅವನು ನಿಯಮೇನ ಕ್ಷಮ ಮಾಡ್ತಾನೆ. ಆ ಕ್ಷಮ ಹೇಗಿರುತ್ತೆ ಅಂದ್ರೆ ದಯೆಗಿಂತಲೂ ಮಲ್ಟಿಪಲ್ ಹೆಚ್ಚಾಗಿರುತ್ತೆ. ಎಷ್ಟು ಹೆಚ್ಚು? ರಾಯರು ಬಹಳ ಸುಂದರವಾಗಿ ಶಬ್ದವನ್ನು ಇಡ್ತಾರೆ, ಪರಮ ದಯಾಲೋ ಅಂತ ಹೇಳಿದ್ರು. ಕ್ಷಮೆಯನ್ನು ಹೇಳುವಾಗ ಏನು ಹೇಳಿದ್ರು? ಕ್ಷಮಾ ಸಮುದ್ರ. ಅಂದ್ರೆ ದಯಾ ಇದು ಒಂದಾದರೆ ಕ್ಷಮ ಏನಾಗತ್ತೆ? ಬಹಳ ಹೆಚ್ಚು, ಬಹಳ ಹೆಚ್ಚು. ಅಂದ್ರೆ ದಯಾ ಕೌಶಲನೇ ಇಷ್ಟು ಅದ್ಭುತವಾದದ್ದು. ಎಲ್ಲಿ ದಯ ಇರುತ್ತೆ ಅಲ್ಲಿ ಕ್ಷಮೆಯನ್ನು ಮಲ್ಟಿಪಲ್ ಹೆಚ್ಚಾಗಿ ಬೆಳೆಸಿಬಿಡುತ್ತೆ ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ. ಹಾಗಾಗಿ ರಾಯರಲ್ಲಿ ತುಂಬಾ ಕ್ಷಮೆ ಇದೆ. ಯಾಕೆ? ವಾಯುದೇವರ ದೇವರ ಚಿಂತನೆ ಮಾಡಿದ್ದಕ್ಕಾಗಿ ತುಂಬಾ ಕ್ಷಮೆ ಇದೆ. ಎಷ್ಟು ಪಾಪಗಳನ್ನು ಮಾಡ್ತೇವೆ, ರಾಯರನ್ನು ನೆನೆಸುವುದೇ ಇಲ್ಲ. ರಾಯರನ್ನು ನೆನೆಸಿದರೂ ವೃಂದಾವನ ಇಟ್ಕೊಂಡು ಪೂಜೆ ಮಾಡುವುದಿಲ್ಲ, ವೃಂದಾವನ ಇಟ್ಕೊಂಡ್ರು ನಿತ್ಯ ಹಸ್ತೋದಕ ಮಾಡುವುದಿಲ್ಲ, ನಿತ್ಯ ತೀರ್ಥನೂ ಕೊಡುವುದಿಲ್ಲ. ರಾಯರ ನಮ್ಮ ಮನೆಗೆ ಬಂದ ರಾಯರ ಹಣೆ ಬರ. ನಮ್ಮ ಮನೆಯೊಳಗೆ ನನ್ನ ಮಗನಿಗೆ ನಾನು ಊಟಕ್ಕೆ ಹಾಕದಿದ್ರೆ ಅವನು ನನ್ನ ಮೇಲೆ ಸಿಟ್ಟಿಗೆ ಬರ್ತಾನೆ, ಹೌದಾ? ಹಾಗೆ ರಾಯರಿಗೆ ನಾನು ನಿತ್ಯ ಹಸ್ತೋದಕ ಮಾಡದೇ ಇದ್ರೆ, ನನ್ನ ಮನೆಯೊಳಗೆ ಇಟ್ಟುಕೊಂಡ ರಾಯರಿಗೆ, ನಮ್ಮ ಮನೆಗೆ ಇಲ್ಲೇ ಇಲ್ಲ ಬೇಡ, ನಮ್ಮ ಮನೆಯೊಳಗೆ ಇಟ್ಟುಕೊಂಡ ರಾಯರಿಗೆ ನಾನು ಹಸ್ತೋದಕ ಮಾಡದೇ ಇದ್ರೆ ರಾಯರ ನನ್ನ ಮೇಲೆ ಸಿಟ್ಟಿಗೆ ಬರ್ಬೇಕಲ್ಲ. ಎಷ್ಟು ದಿವಸ ಉಪವಾಸ ಹಾಕೋದು ರಾಯರಿಗೆ? ಇದು ಒಂದು ಉಪವಾಸ. ಹೀಗೆ ಎಷ್ಟು ಅಪರಾಧ ಮಾಡಿದ್ದೇವೆ ಲೆಕ್ಕವಿಲ್ಲ. ಎಲ್ಲ ಅಪರಾಧಕ್ಕೂ ಅವರು ಶಿಕ್ಷೆ ಕೊಡಬೇಕಾಗಿತ್ತು, ಕೊಡುವುದಿಲ್ಲ. ಯಾಕೆ? ಕ್ಷಮಾ ಸಮುದ್ರರಾಗಿದ್ದಾರೆ ರಾಯರು. ಯಾಕೆ? ದೇವರ ಅನುಗ್ರಹದ ಗಿಫ್ಟ್ ಅವರು, ಕ್ಷಮಾ ಸಮುದ್ರ. ಈ ಕ್ಷಮಾ ಸಮುದ್ರವಿರುವಲ್ಲಿ ಒಂದು ಪ್ಲಸ್ ಪಾಯಿಂಟ್ ಇದೆ. ಯಾರಲ್ಲಿ ಕ್ಷಮೆ ಮಾಡ್ತಾನೆ? ಯಾರಲ್ಲಿ ಕ್ಷಮೆ ಮಾಡ್ತಾನೆ ಮನುಷ್ಯ? ನನ್ನ ಮಗ ಒಂದು ತಪ್ಪು ಮಾಡಿದ, ಅದೇ ತಪ್ಪು ಇನ್ನೊಂದು ಹುಡುಗ ಮಾಡಿದ, ಕ್ಷಮ ಯಾರಲ್ಲಿ ಇರುತ್ತೆ? ನನ್ನ ಮಗನ ಮೇಲೆ ಇರುತ್ತೆ, ಇನ್ನೊಬ್ಬನ ಮೇಲೆ ಇರೋದಿಲ್ಲ. ಯಾಕಿಲ್ಲ? ಅವನ ಮೇಲೆ ಯಾಕಿಲ್ಲ? ಸೇಮ್ ತಪ್ಪು. ಇವನ್ ಮೇಲೆ ಯಾಕೆ ಕ್ಷಮ ಇಲ್ಲ? ಇವನ್ ಮೇಲೆ ಯಾಕೆ ಕ್ಷಮ ಇದೆ? ವಾತ್ಸಲ್ಯವಿದೆ. ಏನಿದೆ? ವಾತ್ಸಲ್ಯ. ವಾತ್ಸಲ್ಯ ಅಂದ್ರೆ ಪ್ರೀತಿ. ಆ ಪ್ರೀತಿ ಯಾರ ಮೇಲೆ ಇರುತ್ತೆ ಅವರ ತಪ್ಪುಗಳನ್ನು ಮನ್ನಿಸಿ ಬಿಡ್ತಾನೆ, ಅವರ ತಪ್ಪುಗಳನ್ನು ಕೆಲವೊಮ್ಮೆ ಗುಣವಾಗಿ ಮಾಡಿಬಿಡ್ತಾನೆ. ಯಾರಲ್ಲಿ ಪ್ರೀತಿ ಇರೋದಿಲ್ಲ ಅವರನ್ನು ಎಂದಿಗೂ ಅವ್ರ ಮೇಲೆ ವಾತ್ಸಲ್ಯವಿಲ್ಲ. ವಾತ್ಸಲ್ಯ ಇಲ್ಲದೆ ಇರೋದ್ರಿಂದಾಗಿ ಅವರು ಶಿಕ್ಷಾರ್ಹರಾಗಿ ಬಿಡ್ತಾರೆ. ಸೊ ರಾಯರು ಭಕ್ತರು ಮಾಡಿದ ನೂರಾರು ತಪ್ಪುಗಳು, ಆ ಎಲ್ಲ ತಪ್ಪುಗಳನ್ನು ಅವರು ಕ್ಷಮೆ ಮಾಡಬೇಕು ಅಂತಂದ್ರೆ ಭಕ್ತರಾದ ನನ್ನ ನಿಮ್ಮ ಮೇಲೆ ತುಂಬಾ ವಾತ್ಸಲ್ಯವಿದೆ ರಾಯರಿಗೆ. ಹಾಗಾಗಿ ನನ್ನ ಮೇಲೆ ಬಹಳ ಕ್ಷಮೆ ಮಾಡ್ತಾರೆ. ನನ್ನನ್ನು ಎಷ್ಟು ತಪ್ಪುಗಳನ್ನು ಮಾಡಿದ್ರು ಕ್ಷಮೆ ಮಾಡ್ತಾರೆ ರಾಯರು.
ಯಾಕೆ? ಆದರೆ ಮಜಾ ಏನಾಗಿದೆ ಅಂತಂದ್ರೆ, ವಿಚಿತ್ರ ಏನು ಅಂತಂದ್ರೆ, ಈ ಪ್ರೀತಿ ಏನಿದೆ, ವಾತ್ಸಲ್ಯವೇನಿದೆ, ಡಬಲ್ ವೇ ಇರಬೇಕದು. ಒನ್ ವೇ ಇದ್ರೆ ಅದು ಪ್ರೀತಿ ಪ್ರೀತಿ ಅಲ್ಲ. ರಾಯರಷ್ಟೇ ನಮ್ಮ ಮೇಲೆ ಪ್ರೀತಿ ಮಾಡ್ತಾ ಇದ್ದಾರೆ, ಅಷ್ಟೇ ಪ್ರೀತಿ ನಾವು ರಾಯರ ಮೇಲೆ ಮಾಡ್ತಾ ಇಲ್ಲ. ರಾಯರ ಮೇಲೆ ನಾವು ಮಾಡುವ ಪ್ರೀತಿ ಕಮರ್ಷಿಯಲ್ ಪ್ರೀತಿಯಾಗಿದೆ. ನಾನು 108 ಪ್ರದಕ್ಷಿಣೆ ಹಾಕಿದ್ದೇನೆ, ನಾನು ಡೊನೇಷನ್ ಕೊಟ್ಟಿದ್ದೇನೆ, ನಾನು ಅನ್ನದಾನ ಮಾಡಿದ್ದೇನೆ, ನಾನು ಬಡಿಸಿದ್ದೇನೆ, ನಾನು ಉಪನ್ಯಾಸ ಮಾಡಿದ್ದೇನೆ, ನಾನು ಕಾರ್ಯಕ್ರಮ ಹೂಡಿದ್ದೇನೆ, ನನಗೆ ಇಷ್ಟಿಷ್ಟು ಬೇಕು. ಸೊ ಅಪೇಕ್ಷೆ ಇಟ್ಟುಕೊಂಡೇ ನಾವು ರಾಯರ ಹತ್ರ ಬಂದಿದ್ದು. ಸೊ ಇದು ರಾಯರಲ್ಲಿ ನಮ್ಮ ಪ್ರೀತಿ, ರಾಯರಲ್ಲಿ ಏನಿದೆ ಕಮರ್ಷಿಯಲ್ ಆದ ಪ್ರೀತಿ. ರಾಯರು ನಮ್ಮ ಮೇಲೆ ಮಾಡುವ ವಾತ್ಸಲ್ಯವೇನಿದೆ ಪ್ರಾಮಾಣಿಕವಾದ ವಾತ್ಸಲ್ಯ. ಅಂತೆಯೇ ನಮ್ಮನ್ನು ಕ್ಷಮ ಮಾಡಿದ್ದಾರೆ, ಅಂತೆಯೇ ನಮ್ಮ ಮೇಲೆ ಕ್ಷಮೆ ಮಾಡಿದ್ದಾರೆ ರಾಯರು. ಆದ್ದರಿಂದಾಗಿ ದೇವರನ್ನು ಕೊಂಡಾಡುವಾಗ ರಾಯರು ಕ್ಷಮ ಭಕ್ತ ವತ್ಸಲ ಅಂತ ಕೊಂಡಾಡಿದರು. ಆದ್ದರಿಂದಾಗಿಯೇ ಭಕ್ತರಾದ ನಮ್ಮ ಮೇಲೂ ಕೂಡ ತುಂಬಾ ವಾತ್ಸಲ್ಯ ಮಾಡುವಷ್ಟು ರಾಯರ ಗುಣ, ರಾಯರ ವ್ಯಕ್ತಿತ್ವ ನಾವು ಬೆಳೆಸಿಕೊಂಡು ಭಕ್ತ ವಾತ್ಸಲ್ಯ. ಇದರ ಮೇಲೆ ಇನ್ನೊಂದು ಭಕ್ತ ವಾತ್ಸಲ್ಯವಿರುವಲ್ಲಿ ಇನ್ನೊಂದು ಲಾಭವೇನು ಅಂತಂದ್ರೆ, ಎಲ್ಲಿ ವಾತ್ಸಲ್ಯವಿರ್ತದೆ, ನಾನು ಮೊದಲಿಗೆ ಹೇಳಿದೆ, ಅಲ್ಲಿ ಅಪರಾಧಗಳನ್ನು ಸಹನೆ ಮಾಡ್ತಾನೆ. ನನ್ನ ಮಗ ಬೈತಾನೆ, ನನ್ನ ಮಗ ಹೊಡಿತಾನೆ, ನನ್ನ ಮಗ ಊಟಕ್ಕೆ ಹಾಕುವುದಿಲ್ಲ, ನನ್ನ ಮಗ ಪೀಡೆ ಕೊಡ್ತಾನೆ, ಎಷ್ಟು ಮಾಡಿದ್ರು ಕೂಡ ನನ್ನ ಮಗನೇ ಅಂತೇಳಿ ಪ್ರೀತಿ ಮಾಡ್ತಾನೆ. ಅವನಿಗೆ ಶಿಕ್ಷೆ ಕೊಡುವುದಿಲ್ಲ, ಅವನಿಗೆ ಶಿಕ್ಷೆ ಕೊಡುವುದಿಲ್ಲ. ಯಾಕೆ? ಆ ಶಿಕ್ಷೆ ಕೊಡದಿರುವುದಕ್ಕೆ ಏನು ಕಾರಣ? ವಾತ್ಸಲ್ಯ. ಹಾಗಾಗಿ ರಾಯರಲ್ಲಿ ನಮ್ಮೆಲ್ಲರ ಮೇಲೆ ಇಷ್ಟು ವಾತ್ಸಲ್ಯವಿರುವುದರಿಂದಾಗಿ ನಾವು ಮಾಡಿದ ಒಂದಲ್ಲ, ಎರಡಲ್ಲ, ಮೂರಲ್ಲ, ನೂರಾರು ಅಪರಾಧಗಳನ್ನು ಕೂಡ ಕ್ಷಮ ಮಾಡ್ತಾರೆ, ಸಹನೆ ಮಾಡಿಕೊಳ್ತಾರೆ. ತಾವು ಕ್ಷಮೆ ಮಾಡೋದು ಬೇರೆ, ನಮಗೆ ಶಿಕ್ಷೆ ಕೊಡದಿರುವ ಹಾಗೆ ಕ್ಷಮೆ ಮಾಡೋದು ಬೇರೆ. ಅವ್ರ ಮನಸ್ಸಿನೊಳಗೂ ಎಷ್ಟು ತಾಸು ಕೊಡ್ತಾನಪ್ಪ ಅಂತ ಅಂದುಕೊಂಡ್ರು ನಮಗೆ ಅನರ್ಥವಾಗತ್ತೆ. ಹಾಗೂ ಮಾಡಿಕೊಳ್ಳದೇನೆ ಸಹನೆ ಮಾಡಿಕೊಳ್ತಾರೆ. ಭಕ್ತಾಪರಾಧ ಸಹಿಷ್ಣುಗಳಾಗಿದ್ದಾರೆ ನಮ್ಮ ರಾಯರು. ಯಾಕೆ ಈ ನಾಲ್ಕು ಗುಣಗಳು ರಾಯರಲ್ಲಿ ಬಂತು? ಅವರು ವಾಯುದೇವರನ್ನು ಉಪಾಸನೆ ಮಾಡಿದರು. ಅವರು ದೇವರನ್ನು ಪರಮದಯಾಲು, ಕ್ಷಮಾಸಮುದ್ರ, ಭಕ್ತವತ್ಸಲ, ಭಕ್ತಾಪರಾಧ ಸಹಿಷ್ಣು ಎಂಬುದಾಗಿ ಉಪಾಸನೆ ಮಾಡಿದ್ದಕ್ಕಾಗಿ ರಾಯರಲ್ಲಿ ಈ ನಾಲ್ಕು ಗುಣಗಳು ಸಮೃದ್ಧವಾಗಿ ಬೆಳೀತು. ಇದನ್ನು ನಾವು ಈಗ ನಾನು ಹೇಳ್ತಾ ಇರುವಾಗ ಎಷ್ಟು ಕಲ್ಪನೆ ಬಂದಿದೆ, ಎಷ್ಟು ಮನಸ್ಸಿನೊಳಗೆ ಹಿಂಗಿದೆ ನಾ ಹೇಳಲಾರೆ. ಇವತ್ತು ರಾತ್ರಿ ಮಲಗಿದಾಗ ರಾಯರು ನನ್ನ ಮೇಲೆ ಎಷ್ಟು ವಾತ್ಸಲ್ಯ ಮಾಡಿದ್ದಾರೆ, ರಾಯರು ನನ್ನ ಅಪರಾಧಗಳನ್ನು ಎಷ್ಟು ಮನ್ನಿಸಿದ್ದಾರೆ, ನನ್ನ ಮೇಲೆ ಎಷ್ಟು ಕ್ಷಮ ಮಾಡಿದ್ದಾರೆ, ಹಾಗಾಗಿ ರಾಯರು ಎಷ್ಟು ದಯಾವಂತರಾಗಿದ್ದಾರೆ ಅಂತ ಒಂದು ರಾತ್ರಿ 1 ಗಂಟೆ ಕನಸು ಕಾಣೋಣ, ವಿಚಾರ ಮಾಡೋಣ. ಆಗ ರಾಯರ ಬಗ್ಗೆ ತುಂಬಾ ಮನವರಿಕೆ ಆಗ್ತಾ ಹೋಗಿಬಿಡುತ್ತೆ. ಇದು ಗುಣಗಳ ಪ್ರಭಾವ. ಇದನ್ನು ನಾವು ನೆನೆಸಿಕೊಂಡಾಗ ನಾನು ಯಾವಾಗಲೂ ಹೇಳುವ ಮಾತು, ಒಂದು ಮಾತು ಹೇಳಿ ಮುಗಿಸ್ತೇನೆ, ಟೈಮ್ ಆಯಿತು. ಇಲ್ಲೆಲ್ಲ ಅನೇಕ ತಾಯಂದಿರಿದ್ದೀರಿ, ಅನೇಕ ತಂದೆಯರು ಇದ್ದೀರಿ, ಅನೇಕ ಯುವಕ ಹುಡುಗರು ಇದ್ದೀರಿ. ನಿಮ್ಮ ಮಕ್ಕಳನ್ನು 8:50ಕ್ಕೆ ಸ್ಕೂಲ್ನೊಳಗೆ ಇರಬೇಕು, 8:55ಕ್ಕೆ 9ಕ್ಕೆ ಕಳಿಸುವ ಧೈರ್ಯ ಯಾರು ಮಾಡ್ತೀರಿ? ಆಫೀಸಿಗೆ ಹೋಗೋರು ಇದ್ದೀರಿ, 9 ಗಂಟೆಗೆ ಏನಂತಾರೆ ಪಂಚ್ ಮಾಡಬೇಕು, 9:30ಗೆ ಮಾಡೋ ಧೈರ್ಯ ಯಾರಿಗಲ್ಲ? ಹಾ, ಸೀನಿಯರ್ ಸಿಟಿಸನ್ಗೆ ಇತ್ತು ಆಗಿನ ಕಾಲಕ್ಕೆ, ಈಗ ಯಾರಿಗಿದೆ ಧೈರ್ಯ? ಯಾಕೆ ಯಾಕೆ ಅಂದ್ರೆ ಆ ಬಾಸು ಒಂದು ಸಲ ಎರಡು ಸಲ ತಡ ಮಾಡಿದಾಗ ನಮ್ಮ ಮೇಲೆ ಕ್ಷಮೆ ಮಾಡಿದ್ದ, ದಯ ತೋರಿದ್ದ, ವಾತ್ಸಲ್ಯನೂ ತೋರಿದ್ದ, ನಮ್ಮ ಹುಡುಗಿದ್ದಾನಂತೇಳಿ. ಅದನ್ನ ನಾವು ರಿಪೀಟ್ ಆಗಿ ಮೂರನೇ ಬಾರಿ ನಾಲ್ಕನೇ ಬಾರಿ ಮಾಡಿದಾಗ ಸ್ಯಾಲ್ರಿ ಕಟ್ ಮಾಡಿದ, ಆಫೀಸಿಂದ ಕಿತ್ತೆ ಹಾಕಿದ, ಪೇರೆಂಟ್ಸ್ ಮೀಟಿಂಗ್ ಒಳಗೆ ಹಚ್ಚ ಹುಚ್ಚ ಬೈದ. ಅಂದ್ರೆ ನಮ್ಮ ನಿಮ್ಮಲ್ಲಿರುವ ವಾತ್ಸಲ್ಯ, ದಯಾ, ಕ್ಷಮ ಏನಿದೆ, ಒಂದು ದಿನ ಎರಡು ದಿನ ತಪ್ಪುಗಳು ಒಂದು ಬಾರಿ ಎರಡು ಬಾರಿ ಆದಾಗ ಅದು ಸತ್ತೋಗ್ಬಿಡ್ತೇವೆ, ನಾವು ಶಿಕ್ಷಾರ್ಹರಾಗ್ತೇವೆ. ನಾವು ಹುಟ್ಟಿದಾಗಿನಿಂದಲೂ ತಪ್ಪೇ ಮಾಡ್ತಾ ಇದ್ರೂ ಕೂಡ ರಾಯರು ನಮ್ಮ ಮೇಲೆ ಇಷ್ಟು ಕರುಣೆ ಮಾಡಿದ್ದಾರೆ ಅಂತಂದ್ಮೇಲೆ ಈ ರಾಯರಲ್ಲಿ ಈ ಗುಣ ಎಷ್ಟು ಅದ್ಭುತವಾಗಿದೆ, ಈ ಗುಣವನ್ನು ಎಷ್ಟು ಮಿಸ್ಯೂಸ್ ತೆಗೆದುಕೊಳ್ತಾ ಇದ್ದೇವೆ. ಒಂದು ಬಾರಿ ಏನಾದರೂ ನಮ್ಮ ಬಾಸಿಗೆ ಸಿಟ್ಟು ಬಂದ ಹಾಗೆ ರಾಯರಿಗೆ ಸಿಟ್ಟು ಬಂತು ಅಂತಂದ್ರೆ ನಮ್ಮ ಅವಸ್ಥೆ ಏನಾಗ್ಲಿಕ್ಕಿಲ್ಲ, ಏನಾಗ್ಲಿಕ್ಕಿಲ್ಲ. ಬಾಸ್ ಆಫೀಸಿನಿಂದ ಕಿತ್ತೋಗದ, ರಾಯರು ನಮ್ಮನ್ನು ಶಾಪಾನುಗ್ರಹ ಶಕ್ತೋ ಅನ್ನೋ ರಾಘವೇಂದ್ರ ಅನ್ನೋ ವಿದ್ಯೆ. ಶಾಪ ಕೊಟ್ರಂದ್ರೆ ನಾವು ಬದುಕಲಿಕ್ಕೆ ಸಾಧ್ಯವ, ಉಸಿರಾಡಿಸ್ಲಿಕ್ಕೆ ಸಾಧ್ಯವ? ಆದ್ದರಿಂದಾಗಿ ಇವತ್ತು ಪೂರ್ವಾರಾಧನೆ, ರಾಯರ 3 ದಿನದ ಆರಾಧನೆಯ ಮೊಟ್ಟ ಮೊದಲನೇ ಉಪನ್ಯಾಸ. ನಾವಿಲ್ಲಿ ಗಟ್ಟುಮುಟ್ಟು ಸಂಕಲ್ಪವನ್ನು ಮಾಡೋಣ. ಏನು ಕಾರಣವಾಗಲಿ ನಿಮ್ಮ ಈ 4 ಗುಣಗಳನ್ನು ನಾನು ನಿತ್ಯ ಚಿಂತನೆ ಮಾಡಿ ಒಂದು ನಾನು ರೂಢಿಸಿಕೊಳ್ತೇನೆ. ನನ್ನಲ್ಲಿ ಈ ಗುಣಗಳು ಬರಲಿ, ನಾನು ತಪ್ಪುಗಳನ್ನು ಮಾಡಲಾರೆ. 1000 ತಪ್ಪದೊಳಗೆ ನಾಳಿನ 999 ತಪ್ಪು ಮಾಡೇನು, ಒಂದಾದ್ರೂ ಬಿಡ್ತೇನೆ, 2 ಬಿಡ್ತೇನೆ ಅಂತ ಹೇಳಿ ನಾವು ಸರಿಯಾದ ಮಾರ್ಗದೊಳಗೆ ಒತ್ತಾಯಪೂರ್ವಕವಾಗಿ ಬಂದಾಗ ರಾಯರು ಸಂತೋಷವಾಗತ್ತೆ, ನಮ್ಮನ್ನು ವಾತ್ಸಲ್ಯದಿಂದ ಬಿಗಿದಪ್ಪಿಕೊಳ್ತಾರೆ, ಮಾಡಿದ ತಪ್ಪುಗಳನ್ನು ಪರಿಹಾರ ಮಾಡ್ತಾರೆ. ಇದರ ಮೇಲೆ ಇನ್ನೊಂದು ಅವರ ಕರುಣೆ ಒಂದು ಹೇಳ್ತೇನೆ. ಇಲ್ಲಿ GRT ಅಥವಾ ಇನ್ಯಾವುದೋ ಬಂಗಾರದ ಅಂಗಡಿ, ಜ್ಯುವೆಲರಿ ಶಾಪ್ ಇರುತ್ತೆ. 48 ದಿನ ಕಸ ಹುಡುಗಿ, 48 ದಿನ ಅಂಗಡಿಗೆ ಪ್ರದಕ್ಷಿಣೆ ಹಾಕಿ, 48ನೇ ದಿನ ನೆಕ್ಲೆಸ್ ಕೊಡು ಅಂದ್ರೆ ಯಾರಪ್ಪ ಕೊಟ್ಟಾನ ಹೇಳಿ? ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಿದ್ದಾಗ ನಾವು ರಾಯರಿಗೆ ಏನ್ ಮಾಡೀವಿ? ರಾಯರಿಗೆ ನಾವೇನ್ ಮಾಡೀವಿ? ಅವ್ರಿಗೆ ಏನ್ ಬೇಡ್ಲಿಕತ್ತೀವಿ ನಾವು? ಮನಿ ಬೇಕು ಕೋಟಿ ರೂಪಾಯಿದ್ದು, 5-5 ಕೋಟಿ ರೂಪಾಯಿಗೂ ಮಿಕ್ಕಿದ ಬೆಲೆ ಬಾಳುವ ಹೆಂಡತಿ ಬೇಕು, ಹತ್ತಾರು ಕೋಟಿ ಮಿಕ್ಕಿಗೂ ಬೆಲೆ ಬಾಳುವ ಮಕ್ಕಳು ಬೇಕು, ಕೀರ್ತಿ ಬೇಕು, ಯಶಸ್ಸು ಬೇಕು, ಪ್ರತಿಷ್ಠಾ ಬೇಕು, ಒಂದು ಪ್ರೆಸ್ಟೀಜ್ ಬೇಕು, ಅದು ಬೇಕು, ಇದು ಬೇಕು, ನೂರಾರು ಬೇಕು. ಆ ಬೇಕುಗಳಿಗೆಲ್ಲನೂ ನಾನು ಕೊಟ್ಟಿದ್ದು ಏನು? ರಾಯರು ಕ್ರೆಡಿಟ್ ಕಾರ್ಡ್ ಅಲ್ಲ, ರಾಯರು ಕ್ರೆಡಿಟ್ ಕಾರ್ಡ್ ಅಲ್ಲ. ಅವ್ರ ಹತ್ರ ಇದ್ದದ್ದಷ್ಟೇ ನಾವು ತಗೋತೇವೆ ಅನ್ಲಿಕ್ಕೆ ರಾಯರ ಡೆಬಿಟ್ ಕಾರ್ಡ್ ಅಂತ ನಾವು ವಿಚಾರವನ್ನು ಮಾಡೋಣ, ನಾವು ಸೇವೆ ಮಾಡೋಣ, ರಾಯರಿಂದ ಪಡೆದುಕೊಳ್ಳೋಣ. ನಾವು ಏನಂತಾರೆ, ಬ್ಯಾಂಕಿಗೆ ಡೆಪಾಸಿಟ್ ಮಾಡೋಣ, ಅದನ್ನು ನಾವು ತೆಗೆದುಕೊಳ್ಳೋಣ, ಸೇಫ್ ಆಗಿರ್ತೇವೆ. ನಾವು ಕ್ರೆಡಿಟ್ ಕಾರ್ಡಿನಂತೆ ರಾಯರನ್ನೇನಾದರೂ ಬಳಸಿಕೊಂಡರೆ ನಾಳೆ ನಮ್ಮ ಮೇಲೆ ಪನಿಷ್ಮೆಂಟ್, ನಮ್ಮ ಮೇಲೆ ದಂಡ ಬೀಳುವುದು 100ಕ್ಕೆ 100ರಷ್ಟು ನಿಶ್ಚಿತ, 100ಕ್ಕೆ 100ರಷ್ಟು ನಿಶ್ಚಿತ. ಹಾಗಾಗಿ ರಾಯರ ಚೆನ್ನಾಗಿ ಸೇವೆ ಮಾಡೋಣ, ಆ ಸೇವೆಯಿಂದ ಪಡೆಯೋಣ. ಪಡೆದಾಗಲೇ ನಮಗೊಂದು ಅನುಭವಕ್ಕೆ ಬರಬೇಕು, ನಾನು ಮಾಡಿದ ಜುಜುಬಿ ಸೇವೆಗೆ ಇಷ್ಟು ಅದ್ಭುತವಾದ ಅನುಗ್ರಹ ಮಾಡ್ತಿರಲ್ಲ ಮಹಾರಾಯ, ಎಂಥ ಕರುಣೆಯೋ ನಿಂದು, ಎಂಥ ಕರುಣೆಯೋ. ನನ್ನ ಮೇಲೆ ಒಬ್ಬರ ಮೇಲೆ ಕರುಣೆ ಅಲ್ಲ, ನನ್ನಂತ ಲಕ್ಷ ಕೋಟಿ ಜನರ ಮೇಲೆ ಕರುಣೆ. ನಾವು ರಾಯರ ಹತ್ರ ಹೋಗೋದು ಯಾಕೆ? ಬೇಡುವುದಕ್ಕೆ, ರೈಟ್? ನಮ್ಮಿಂದ ಯಾರಾದ್ರೂ ಒಬ್ಬರು ಆಚಾರ 10 ರೂಪಾಯಿ ಕೊಡ್ರಿ, ಆಚಾರ 10 ರೂಪಾಯಿ ಕೊಡ್ರಿ ಅಂತ ಬೇಡಿದ್ರೆ ಏನಾಗಲಿಕ್ಕಿಲ್ಲ ನನ್ನ ಅವಸ್ಥೆ. ಒಂದ್ಸಲ 10 ರೂಪಾಯಿ ಕೊಟ್ಟೆನು, ಎರಡನೇ ಸಲ ಬೇಡಿದ್ರೆ, ಮೂರನೇ ಸಲ ಬೇಡಿದ್ರೆ, 10 ಮಂದಿ ಬೇಡಿದ್ರೆ, ರಾಯರ ಹತ್ರ ಇಷ್ಟು ಮಂದಿ ಎಲ್ಲ ಸೇರಿ ಬೇಡಿದ್ರೆ ರಾಯರ ಅವಸ್ಥೆ ಏನಾಗಲಿಕ್ಕಿಲ್ಲ. ಸೊ ರಾಯರ ಹತ್ರ ಬೇಡುವುದು ಬೇಡ. ಬೇಡನೆಂದರೆ ನೀಡುವ ದೊರೆನಿ, ರೂಢಿಯ ಬಲ್ಲೇನೋ ಕಾಡುವುದಿಲ್ಲವೋ, ನೀಡಿದ ಭಾಗ್ಯಕ್ಕೆ ಕೇಡು ತರದೆ ಕಾಪಾಡಬೇಕೆಲೋ ಪ್ರೌಢ ಪ್ರಸನ್ನನೆ, ಕೊಟ್ಟ ಭಾಗ್ಯವೇ ಸಾಕು. ರಾಯರೇ, ನೀವು ನನಗೇನು ಕೊಟ್ಟಿರಿ ಅಷ್ಟು ಸಾಕು. ಊಟ ಕೂತಿರ್ತೇವೆ, ಬೇಡ ಅಂದ್ರೆ ಒಂದು ಜಿಲೇಬಿ ಎಕ್ಸ್ಟ್ರಾ ಬೀಳುತ್ತೆ. ಪಾಪ ಊಟ ಮಾಡೋನು ಕೂತಿರ್ತಾನೆ, ಅವ್ನು ಬೇಕು ಅಂತಿರ್ತಾನೆ, ಅವ್ನಿಗೆ ಹಾಕೋದೇ ಇಲ್ಲ. ಯಾಕೆ? ಬೇಡ ಅನ್ನೋರಿಗೆ ಒಂದು ಎಕ್ಸ್ಟ್ರಾ ಇರುತ್ತೆ. ಹಾಗಾಗಿ ರಾಯರು ನನಗೇನು ಬೇಡ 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 ಎಂತ ಏನು ಎಲ್ಲ ಬೇಡ ಅಂತಾನೆ, ಎಲ್ಲ ಕೊಡೋಣ ತಗೋ ಅಂತ ಹೇಳಿ ರಾಯರು ಪ್ರೀತಿಯಿಂದ ಎಲ್ಲವನ್ನು ಕೊಡ್ತಾರೆ. ಆದ್ದರಿಂದಾಗಿ ರಾಯರ ಹತ್ರ ಬೇಡುವುದು ಬೇಡ. ರಾಯರು ಗುಣವಂತರಾಗಿದ್ದಾರೆ, ಆ ಗುಣಗಳ ಚಿಂತನೆಯನ್ನು ಮಾಡೋಣ. 4 ಗುಣಗಳನ್ನು ನನ್ನ ಸಮಯದಲ್ಲಿ ಹೇಳಿದೆ. ಈ ಇಂಥ ಅನಂತವಾದ ಅಪಾರವಾದ ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಕೋಟಿ ಗುಣಗಳಿಂದ ಸಂಪದ್ಭರಿತರು ನಮ್ಮ ರಾಯರಾಗಿದ್ದಾರೆ. ಆ ರಾಯರ ಆರಾಧನೆಯಲ್ಲಿ ನಾವು ಭಾಗವಹಿಸಿದ್ದೇವೆ, ಸೇರಿಕೊಂಡಿದ್ದೇವೆ. 354ನೇದ್ದು ಮೂರನ್ನು ರಾಯರ ಹತ್ರ ಬೇಡೋಣ: ಜ್ಞಾನ, ಭಕ್ತಿ ವಿರಕ್ತಿಗಳನ್ನು ಬೇಡೋಣ. 5 ಬಿಟ್ಟು ಬಿಡೋಣ. ಯಾವುದೈದು? ಕಾಮ, ಕ್ರೋಧ, ಲೋಭ, ಮೋಹ, ಮದ. ಈ 5ಕ್ಕೆ ತಾಯಿ ಸ್ಥಾನದಲ್ಲಿ ಇದ್ದದ್ದು ಮಾತ್ಸರ್ಯ. ಮಾತ್ಸರ್ಯದೊಳಗೆ ಎಲ್ಲ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇವು 5ನ್ನು ಬಿಟ್ಟರೆ ಮಾತ್ಸರ್ಯವು ಸತ್ತು ಹೋಗಿಬಿಡುತ್ತೆ. 5ನ್ನು ಕಳೆದುಕೊಳ್ಳೋಣ. 354ನೇದು ಧರ್ಮ. ಸತ್ಯ ಧರ್ಮದೊಳಗೆ ರತರಾದವರು ಧರ್ಮ. ದೈನಂದಿನ ಜೀವನಕ್ಕೆ ಬೇಕು ಅರ್ಥ, ಧರ್ಮ ಅರ್ಥ. ಒಳ್ಳೆ ಸಾಧನೆ ಮಾಡೋದಕ್ಕಾಗಿ ಬೇಕು ಕಾಮ. ಕೊನೆಗೆ ಮೋಕ್ಷ ಬೇಕು, ಮೋಕ್ಷ. 4ನ್ನು ಪಡೆಯೋಣ. ಅಂದರೆ 3 ರೂಢಿಸಿಕೊಳ್ಳೋಣ, 5 ಬಿಡೋಣ, 4 ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ಪಡೆಯೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ನಾನು ಈ 4 ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾತ್ಮೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಮಸ್ತು. ಈ ಗುರು ಜಯ ಗುರು ರಾಘವೇಂದ್ರ ಸೇವಾ ಟ್ರಸ್ಟು, ಇದರ ಮಹಿಮೆ, ಇದರ ವ್ಯಾಲ್ಯೂ, ಟ್ರೇಡ್ ವ್ಯಾಲ್ಯೂ ಅಂತಾರಲ್ಲ, ಹಾಗೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದು ತಮ್ಗೆ ಯಾರಿಗೆ ಕಲ್ಪನೆ ಬಂದಿದೆ ಇಲ್ಲೋ ಗೊತ್ತಿಲ್ಲ. ಆ ಮಾತು ನಾನು ಹೇಳಬೇಕೋ ಬೇಡೋ ಗೊತ್ತಿಲ್ಲ, ನಾವೊಂದು ಮಾತನ್ನು ಹೇಳ್ತೇನೆ. ಮಹಾಸ್ವಾಮಿಗಳವರ ದೊಡ್ಡದಾದ ಚಾತುರ್ಮಾಸ್ಯದೊಳಗೆ ಈ ಟ್ರಸ್ಟಿನ ಮುಖಂಡರಾದ ಲಕ್ಷ್ಮೀನಾರಾಯಣಾಚಾರ್ಯರು ಅಲ್ಲಿ ಹೆಸರು ಬರಬೇಕು ಅಂತಂದ್ರೆ ಈ ಸಂಸ್ಥೆಯ ವ್ಯಾಲ್ಯೂ ಎಷ್ಟಿದೆ ಅನ್ನೋದನ್ನು ಊಹೆ ಮಾಡಿ. ಇದು ಈ ಸಂಸ್ಥೆಯ ಒಂದು ದೊಡ್ಡದಾಗಿರ್ತಕ್ಕಂಥ ಮಹತ್ವ. ಈ ಮಹತ್ವವನ್ನು ತಂದುಕೊಡೋದಕ್ಕಾಗಿ ನಿರಂತರ ಪರಿಶ್ರಮ ಪಟ್ಟವರು ನಮ್ಮ ಗುರುಗಳು, ನಮ್ಮ ಹಿರಿಯರಾಗಿರ್ತಕ್ಕಂಥ, ತಮ್ಮೆಲ್ಲರಿಗೂ ಚಿರ ಪರಿಚಿತರು, ಗುರುಗಳು ಆಗಿರ್ತಕ್ಕಂತಹ ಪಂಡಿತ ಲಕ್ಷ್ಮೀನಾರಾಯಣಾಚಾರ್ಯರ ದಿವ್ಯವಾದ ಪರಿಶ್ರಮ ಬಹಳಷ್ಟಿದೆ. ನನ್ನ ಮೇಲೂ ಕೂಡ ವಿಶೇಷವಾದ ಅಭಿಮಾನವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ತಮ್ಮೆಲ್ಲರ ಮೇಲೂ ಅಭಿಮಾನವನ್ನು ಮಾಡ್ತಾ ಎಲ್ಲರನ್ನೂ ಇದರೊಳಗೆ ಇನ್ವಾಲ್ವ್ ಮಾಡುವುದಕ್ಕಾಗಿ ತುಂಬ ಪ್ರಯತ್ನವನ್ನು ಪಟ್ಟು ಎಲ್ಲರನ್ನೂ ಇದರೊಳಗೆ ಸೇರಿಸಿ ಇದು ಆರಾಧನೆ ಅವರೊಬ್ಬರು ತಾವು ತಮ್ಮ ಮನೆಯೊಳಗೆ ಮಾಡಿಕೊಂಡ್ರೆ ಇದಕ್ಕಿಂತ ಭಾರಿ ಆರಾಧನೆ ಆಗ್ತಿತ್ತು ಅವರಿಗೆ. ತಮ್ಮ ಊರೊಳಗೆ ಹಳ್ಳಿಯೊಳಗೆ ಇದ್ದು ಆರಾಧನೆ ಮಾಡಿದರೆ ಅತ್ಯಂತ ಶಾಂತ ರೀತಿಯಿಂದ ವೈಭವದಿಂದ ಆರಾಧನೆ ಆಗ್ತಿತ್ತು. ನಾನೊಬ್ಬನು ಆರಾಧನೆ ಮಾಡೋದ್ರಿಂದ ನನಗಷ್ಟೇ ಲಾಭ, ಹಾಗಾಗೋದು ಬೇಡ. ನನ್ನ ನಂಬಿದ ಅಥವಾ ರಾಯರ ಭಕ್ತರಾದ ಸಾವಿರಾರು ಜನರಿಂದಲೂ ಆರಾಧನೆ ಮಾಡಿಸಬೇಕು ಎನ್ನುವ ದೊಡ್ಡದಾದ ಕಾನ್ಸೆಪ್ಟಿನೊಳಗೆ ಇಲ್ಲಿ ಬಂದು ಸಮಾಜ ಕಟ್ಟಿ, ಸಂಸ್ಥೆ ಕಟ್ಟಿ ಇಷ್ಟೆಲ್ಲ ತರಹದಿಂದ ಅನುಕೂಲವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಪಂಡಿತ ಲಕ್ಷ್ಮೀನಾರಾಯಣಾಚಾರ್ಯರಿಗೂ ಕೂಡ ಅನೇಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇಲ್ಲಿರುವ ವಿದ್ವಾಂಸರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ.